Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳಿಗಂತೂ ಏನಂದ್ರೆ ಮನೆ ಕೆಲಸ ಅನ್ನೋದು ತಪ್ಪಿದ್ದೇ ಇಲ್ಲ. ಅದರಲ್ಲೂ ಹೌಸ್ ವೈಫ್ ಹೆಣ್ಮಕ್ಳು ಇರ್ತೀವಲ್ಲ ನಾವು, ಮನೆಯಲ್ಲೇ ಇರೋರು ಅಂತಂದ್ರು ಆ ಕೆಲಸ ಈ ಕೆಲಸ ಅಂತ ಹೇಳ್ಬಿಟ್ಟು ಬಿಡುವೆ ಸಿಗೋದಿಲ್ಲ. ಕಂಟಿನ್ಯೂಸ್ಗೆ ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ. ಏನಾಗ್ಬಿಡುತ್ತೆ, ಫುಲ್ಲು ಸುಸ್ತಾದಂಗೆ ಆಗೋಗ್ಬಿಡುತ್ತೆ. ಸೊ ನನಗೇನಂದ್ರೆ ಬೇಸಿಕಲಿ ನನಗೆ ಮನೆ ಕಸ ಗುಡಿಸಿ ಏನಾಗ್ಲಿಲ್ಲ ಅಂದ್ರು, ಒನ್ ಟೈಮ್ ಊಟ ಮಾಡಲಿಲ್ಲ ಅಂತಂದ್ರು ಸರಿನೇ, ಮನೆ ಕಸ ಗುಡಿಸಿ ಮನೆ ಒರೆಸ್ಲಿಲ್ಲ ಅಂತಂದ್ರೆ ನನಗೆ ಸಮಾಧಾನ ಅಂತ ಅನ್ಸೋದೇ ಇಲ್ಲ. ನಂತರನೇ ಸುಮಾರು ಜನ ಇರ್ತಾರೆ. ಯಾರ್ಯಾರಿಗೆ ನಾವು ಡೈಲಿ ಮನೆ ಒರೆಸ್ತೀವಿ, ಇಲ್ಲ ನಾವು ಡೈಲಿ ಮನೆ ಒರೆಸೋದಿಲ್ಲ ಅನ್ನೋರು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? ಸೊ ಏನಪ್ಪ ಈ ಮನೆ ಒರೆಸೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗೆ ಅದೇ ಹೇಳ್ದಂಗೆ ಡೈಲಿ ಮನೆ ಒರೆಸ್ಲೇಬೇಕು. ಕಷ್ಟ ಅಂತ ಅನ್ಸಿದ್ರು ನಾನು ಮನೆ ಒರೆಸೇ ಒರೆಸ್ತೀನಿ. ಸೊ ಅದಕ್ಕೆ ನನಗೆ ಈ ಮನೆ ಒರೆಸೋದು ಸ್ವಲ್ಪ ಈಸಿಯಾಗಿ ಮಾಡ್ಕೊಳ್ಳೋ ಥರ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು Agaro ಅವರ Regency electric spin mop ತರಿಸಿದ್ದೀನಿ. ಸೊ ಬನ್ನಿ, ಇದ್ರ ಬೆನಿಫಿಟ್ ಆಗಿರ್ಬೋದು, ಇಲ್ಲ ಇದ್ರ ಫೀಚರ್ಸ್ ಆಗಿರ್ಬೋದು, ಏನೇನಿದೆ, ಹೇಗಿದೆ, ಇದನ್ನ ಯಾವ ರೀತಿ ಹ್ಯಾಂಡಲ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದಲೇ ವಿಡಿಯೋ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮೊದಲನೇದಾಗಿ ಇದರಲ್ಲಿ ಏನೇನು ಬರುತ್ತೆ ಅನ್ನೋದನ್ನ ತಿಳಿಸ್ತೀನಿ. ಸೊ ಫಸ್ಟ್ ಬಂದ್ಬಿಟ್ಟು ಮೇಯ್ನ್ ಯೂನಿಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಹ್ಯಾಂಡಲ್ ಕೂಡ, ಹ್ಯಾಂಡಲ್ ವಿತ್ ಎಕ್ಸ್ಟೆನ್ಷನ್ ಟ್ಯೂಬ್ ಕೂಡ ಕೊಟ್ಟಿದ್ದಾರೆ. ಮತ್ತು ಚಾರ್ಜರ್ ಅಂದರೆ AC adapter ಕೂಡ ಕೊಟ್ಟಿದ್ದಾರೆ. ಮತ್ತು ಮೆಸರಿಂಗ್ ಕಪ್ ಕೂಡ, ಮತ್ತು ಮಾಪ್ ಪ್ಯಾಡ್ಸ್ ಕೂಡ ಎರಡು ಕೊಟ್ಟಿದ್ದಾರೆ. ಒಂದು ಮೇಯ್ನ್ ಯೂನಿಟ್ ಜೊತೆಗೆ ಎರಡು ಪ್ಯಾಡ್ಸ್ ಕೊಟ್ಟಿದ್ದಾರೆ. ಆಮೇಲೆ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ಇನ್ನೂ ಎರಡು ಮಾಪ್ ಪ್ಯಾಡ್ಸ್ನ ಕೊಟ್ಟಿದ್ದಾರೆ. ಇನ್ನು ಫಸ್ಟ್ ಇದನ್ನು ಹೇಗಪ್ಪ ಫಿಕ್ಸ್ ಮಾಡೋದು ಅನ್ನೋದಾದರೆ, ಮೇಯ್ನ್ ಯೂನಿಟಿಗೆ ಫಿಕ್ಸ್ ಮಾಡೋಕ್ಕೂ ಮುಂಚೆ ಈ ಹ್ಯಾಂಡಲ್ ಏನಿದೆ, ಜೊತೆಗೆ ಎಕ್ಸ್ಟೆನ್ಷನ್ ಟ್ಯೂಬ್ ಏನಿದೆ, ಅದರಲ್ಲಿ ಒಂದು ವೈರ್ ಕೊಟ್ಟಿದ್ದಾರೆ. ಅದನ್ನು ಈ ಮೇಯ್ನ್ ಯೂನಿಟ್ ಜೊತೆಗೆ ಕನೆಕ್ಟ್ ಮಾಡಬೇಕು. ಈ ವೈರ್ ಇದೆಯಲ್ಲ, ಇದ್ರ ಜೊತೆಗೆ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡೋದು ಅಷ್ಟೇ, ತುಂಬಾ ಈಸಿ, ಡಿಫಿಕಲ್ಟ್ ಅಂತ ಅನಿಸೋದೇ ಇಲ್ಲ. ಈಸಿಯಾಗಿ ಇದನ್ನು ಫಿಕ್ಸ್ ಮಾಡ್ಬೋದು. ಇನ್ನು ಇದನ್ನು ಫಿಕ್ಸ್ ಮಾಡಾದ್ಮೇಲೆ ನಮಗೆ ಹೈಟಿಗೆ ಹೇಗೆ ಹೈಟು ನಾವು ಹೇಗಿದ್ದೀವಿ, ನಮ್ಮ ಹೈಟಿಗೆ ತಕ್ಕನಾಗೂ ಕೂಡ ಇದನ್ನು ಹ್ಯಾಂಡಲ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಫಿಕ್ಸ್ ಮಾಡ್ಕೊಳ್ಬೋದು. ಜೊತೆಗೆ ಇದು ಬಂದ್ಬಿಟ್ಟು ವಾಟರ್ ಸ್ಪ್ರೇ ಮಾಪಿಂಗ್ ಅಂತ ಹೇಳಿದೆ ಆವಾಗಲೇ. ಇದು ವಾಟರ್ ಸ್ಪ್ರೇ ಮಾಡುವಂಥದ್ದು ಮಾಪಿಂಗು. ಇದ್ರ ನೀರು ಕೆಪಾಸಿಟಿ ಬಂದ್ಬಿಟ್ಟು 17, ಅಂದರೆ ಸ್ಪ್ರೇ ಟ್ಯಾಂಕ್ ಬಂದ್ಬಿಟ್ಟು 175 ml capacity ಇದೆ. ಇನ್ನು ಈ ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ ಬಂದ್ಬಿಟ್ಟು ವಾಟರ್ ಸ್ಪ್ರೇ ಮಾಪಿಂಗು. ಇನ್ನು ನೀರನ್ನ ಇದಕ್ಕೆ ಫಿಲ್ ಮಾಡ್ಬೋದು. ಇನ್ನು ಜೊತೆಗೆ ಇದರಲ್ಲಿ ಎರಡು ಮಾಪ್ ಪ್ಯಾಡ್ಸ್ ಕೊಟ್ಟಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ಮೈಕ್ರೋಫೈಬರ್ ಕ್ಲಾತಲ್ಲಿದೆ. ಸೊ ಮನೆ ಒರ್ಸೋಕ್ಕೆ ಇದು ಕಂಫರ್ಟಬಲ್ ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಜೊತೆಗೆ ಇದು ರೊಟೇಟ್ ಆಗುತ್ತೆ, ಅಂದರೆ 180 ಡಿಗ್ರಿ ಇದು ರೊಟೇಟ್ ಆಗುತ್ತೆ. ಈ ಕಾಟ್ ಕೆಳಗಡೆ, ಜೊತೆಗೆ ಈ ಸೋಫಾ ಕೆಳಗಡೆ ಅಲ್ಲೆಲ್ಲ ಒರೆಸೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ತುಂಬಾ ಬಗ್ಬೇಕಪ್ಪ ಆ ಥರ ಎಲ್ಲ ಏನಿಲ್ಲ, ನೀಟಾಗಿ 180 ಡಿಗ್ರಿ ಅದು ರೊಟೇಟ್ ಕೂಡ ಆಗುತ್ತೆ. ನಾನು ಇವಾಗ ನೋಡಿ ಅದು ರೊಟೇಟ್ ಆಗೋದು ಹೇಗೆ ಅನ್ನೋದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಮನೆ ಒರೆಸೋದು ಕೂಡ ಅಷ್ಟೇ ತುಂಬಾ ಈಸಿ. ಆ್ಯಂಡ್ ಜೊತೆಗೆ ನಾನು ಹೇಳಿದ್ನಲ್ಲ ಹ್ಯಾಂಡಲ್, ಇವಾಗ ನೋಡಿ ಅದು ಹೈಟ್ ಕಮ್ಮಿ ಇದೆ, ನಮ್ಮ ಹೈಟಿನ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟನ್ನ ಅದನ್ನು ಫಿಕ್ಸ್ ಮಾಡ್ಕೊಂಡು ಹೈಟಿನ ತಕ್ಕನಾಗಿ ಸೆಲೆಕ್ಟ್ ಮಾಡ್ಕೋಬೋದು. ಇನ್ನು ಇಲ್ಲಿ ಎರಡು ಬಟನ್ ಇದೆ, ಒಂದು ಪವರ್ ಬಟನು, ಇನ್ನೊಂದು ವಾಟರ್ ಸ್ಪ್ರೇ ಬಟನ್ ಇದೆ. ಸೊ ಪವರ್ ಬಟನ್ ಆನ್ ಮಾಡಿಬಿಟ್ಟು ಆಮೇಲೆ ವಾಟರ್ ಸ್ಪ್ರೇ ಬಟನ್ನ ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ಈ ರೀತಿ ಮಾಪ್ ಮಾಡ್ಕೊಂಡು ಹೋಗೋದು. ಸ್ಪಿನ್ ಮಾಪ್ ಅಂತ ಹೇಳಿದೆ ನಾನು ಆವಾಗಲೇ. ಇದು ಎಲೆಕ್ಟ್ರಿಕ್ ಸ್ಪಿನ್ ಮಾಪ್, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಇದನ್ನು ರೀಚಾರ್ಜ್ ಮಾಡಿ, ಅಂದರೆ ಚಾರ್ಜ್ ಮಾಡಿ ಆಮೇಲೆ ನಾವು ಯೂಸ್ ಮಾಡುವಂಥದ್ದು. ಇನ್ನು ಇದು ಈ ಯಾವ್ಯಾವ ಟೈಲ್ಸಿಗೆ ಯೂಸ್ ಆಗುತ್ತೆ ಅಂತ ಅನ್ನೋದಾದರೆ, ಅಂದರೆ ಇದು ಡಬಲ್ ಸ್ಪಿನ್ನಿಂಗ್ ಹೆಡ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದೆ. ಇನ್ನು ಇದರಲ್ಲಿ ಯಾವ್ಯಾವ ಟೈಲ್ಸಿಗೆ ಯೂಸ್ ಆಗುತ್ತೆ ಅಂದರೆ, ಲ್ಯಾಮಿನೇಟ್ ಫ್ಲೋರ್ ಇರುತ್ತಲ್ಲ ಅದಕ್ಕೂ ಇದು ಇದಾಗುತ್ತೆ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ಹಾರ್ಡ್ವುಡ್ ಫ್ಲೋರ್ಸ್ ಇರುತ್ತಲ್ಲ ಈ ರೀತಿ, ಮತ್ತು ಯಾವುದೇ ರೀತಿ ಸ್ಟೇನ್ಸ್ ಇದ್ದರೂ ಕೂಡ, ಅಂದರೆ ಯಾವುದೇ ರೀತಿ ಕೊಳೆ ಇದ್ದರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಇದ್ರ ಜೊತೆಗೆ LED light ಕೂಡ ಕೊಟ್ಟಿದ್ದಾರೆ. ಇದಿರೋದ್ರಿಂದ ನಾವು ಈ ಕಾರ್ನರ್ಸ್ ಹತ್ರ ಡಾರ್ಕ್ ಇದ್ದರೆ ಈ LED light ತುಂಬಾ ಯೂಸ್ ಆಗುತ್ತೆ. ಮತ್ತು ಇದರಲ್ಲಿ ಸ್ವಿವಲ್ ಹ್ಯಾಂಡಲ್ ಇರೋದ್ರಿಂದ ಸೋಫಾ ಕೆಳಗಾಗಲಿ, ಕಾಟ್ ಕೆಳಗಾಗಲಿ, ಮತ್ತು ಡೈನಿಂಗ್ ಟೇಬಲ್ ಕೆಳಗಾಗಲಿ ಆರಾಮಾಗಿ ಒರೆಸ್ಬೋದು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗಿದೆ. ಆ್ಯಂಡ್ ಕೆಲಸ ಕೂಡ ಆರಾಮ ಅಂತ ಆಗಿದೆ ಮನೆ ಒರೆಸೋದು ಅಂತಲೇ ಹೇಳ್ತೀನಿ. ಇನ್ನು ನೀವು ಇದೆಲ್ಲ ಒರೆಸಿದ್ಮೇಲೆ ಫುಲ್ ಗಲೀಜಾಗಿರೋದು, ಕೊಳೆ ಆಗಿರುತ್ತಲ್ವ, ಆ ಮಾಪ್ ಪ್ಯಾಡ್ಸ್ನ ರಿಮೂವ್ ಮಾಡಿಬಿಟ್ಟು ನೀವು ವಾಷಿಂಗ್ ಮೆಷಿನ್ ಆಗಿರ್ಬೋದು, ಹ್ಯಾಂಡ್ ವಾಶ್ ಆಗಿರ್ಬೋದು, ಆ ರೀತಿ ನೀವು ಡ್ರೈ ಮಾಡ್ಬೋದು, ಅಂದರೆ ಒಣಗಾಕ್ಬೋದು ವಾಶ್ ಮಾಡೋಕೆ ಹಾಕ್ಬಿಟ್ಟು. ಇನ್ನು ಬೇರೆ ಇನ್ನೂ ಎರಡು ಎಕ್ಸ್ಟ್ರಾ ಮಾಪ್ ಪ್ಯಾಡ್ಸ್ ಕೊಟ್ಟಿದ್ದಾರಲ್ಲ, ಅದನ್ನು ಫಿಕ್ಸ್ ಮಾಡುವಂಥದ್ದು ತುಂಬಾ ಈಸಿ ಅಂತ ಅವಾಗ್ಲೂ ಕೂಡ ಹೇಳಿದೆ ನಾನು. ಆ್ಯಂಡ್ ಜೊತೆಗೆ ಇದು ರೀಚಾರ್ಜ್ ಮಾಡುವಂಥದ್ದು, ಚಾರ್ಜ್ ಹಾಕೋದು. ಜಸ್ಟ್ ಏನಂತಂದರೆ ಒಂದು 4 ಅವರ್ಸ್ ನೀವು ರೀಚಾರ್ಜ್ ಮಾಡಿದ್ರೆ 15 ಮಿನಿಟ್ಸ್ವರೆಗೂ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಅಗಾರೋ ಅವರ Regency electric spin mop ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಬೆಸ್ಟ್ ಫೀಚರ್ಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೂ ತುಂಬಾ ತರ ಪ್ರಾಡಕ್ಟ್ಸ್ಗಳಿದೆ, ಅದು ಮುಂದೆ ಬರೋ ವ್ಲಾಗ್ಸ್ಗಳಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ಪ್ರಾಡಕ್ಟ್ ಏನಾದ್ರು ನಿಮಗೆ ಬೇಕು ಅಂತ ಹೇಳಿದ್ರೆ, ಅಂಡ್ ರೀಸನಬಲ್ ಪ್ರೈಸ್ ಕೂಡ ಇದು, ಕೈಗೆಟುಕುವ ಬೆಲೆಯಲ್ಲಿ ಅಂತಾರಲ್ಲ ಹಾಗೆ. ಸೊ ನಿಮ್ಗೆ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಸ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ ಬೈ ಮಾಡ್ಬೋದು, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಇದೊಂದು ಶಾರ್ಟ್ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ, ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.